ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನೋರಾಧ ಗುರೂಜಿ ಕಡೆಯಿಂದ ಶನಿವಾರದ ಶುಭೋದಯಗಳು. ಇವತ್ತು ಚತುರ್ದಶಿ ತಿಥಿ ಇದೆ, ರೋಹಿಣಿ ನಕ್ಷತ್ರ ಇದೆ. ಇವತ್ತು ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಮಲಗಿದ ಜಾಗದಲ್ಲಿ ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇದೆ, ಭಯ ಆಗ್ತಾ ಇದೆ ಅಂತಕ್ಕಂಥವ್ರು ಪೌರ್ಣಮಿ ದಿವಸ ಮಾಡ್ತಕ್ಕಂಥ ಸುಲಭ ಪರಿಹಾರನ ಮನೇಲೆ ಮಾಡ್ಕೊಳೋ ಥರ ನಿಮಗೆ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿ ಇವತ್ತು ಚತುರ್ಥಾಧಿಪತಿ ಬಂದು ದ್ವಿತೀಯದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಅತ್ಯಂತ ನಿಮಗೆ ಶುಭ ದಿನ. ಇವತ್ತು ಬರಬೇಕಾದಂತ ಹಣ ಬರುತ್ತೆ, ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಇವತ್ತು ಪಿತ್ರಾರ್ಜಿತ ಆಸ್ತಿಯಿಂದ ಅಥವಾ ಪಿತ್ರಾರ್ಜಿತ ಆಸ್ತಿ ಕೈ ಸೇರ್ತಕ್ಕಂಥ ಲಾಭ ಇದೆ. ಇವತ್ತು ವಾಹನ ಖರೀದಿಗೂ ಸಹ ಒಳ್ಳೆ ದಿನ. ಇವತ್ತು ಇಂಜಿನಿಯರ್ಗಳಿಗೆ, ಡೆಂಟಿಸ್ಟ್ಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 6. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಬಂದು ಲಗ್ನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಮನಸ್ಸಿನ ಚಂಚಲತೆಯಿಂದ ಕೆಲಸ ಕಾರ್ಯದಲ್ಲಿ ನಿಧಾನ ಆಗುತ್ತೆ. ಯಾವ್ದಾದ್ರು ಕೆಲಸ ಮಾಡ್ಬೇಕು ಅಂತಂದ್ರೆ ಮೂಡಿಲ್ದೇ ಇರೋದು, ಮತ್ತೆ ಯಾವಾಗ ಮಾಡೋಣ ಈಗ ಮಾಡೋಣ ಅಂತ ಹೇಳಿ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ದಿನ ಇವತ್ತು ನಿಮ್ದಾಗುತ್ತೆ. ಇವತ್ತು ಹೊಸ ವಸ್ತು ತರಲಿಕ್ಕೆ ಶುಭ ದಿನ ಆಗಿದೆ. ಇವತ್ತು ಬಂಧು ಬಳಗದವ್ರನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ರೈತರಿಗೂ ಸಹ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಆಭರಣ ತಯಾರಿಕೆ ಮಾಡ್ತಕ್ಕಂಥವ್ರಿಗೆ, ಬ್ಯೂಟಿ ಪಾರ್ಲರ್ಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 1. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ನೀವು ಕೆಲಸ ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ನೀವು ಹಣದ ವ್ಯವಹಾರ ನೋಡ್ಕೊಂತಾ ಇದ್ರೆ, ಹಣಕ್ಕೆ ಸಂಬಂಧಪಟ್ಟಿದ್ದ ವ್ಯವಹಾರಗಳನ್ನ ಮಾಡ್ತಾ ಇದ್ರೆ ಅದ್ರಲ್ಲಿ ನೀವು ಹಣದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ನಿಮ್ಮ ಮೇಲೆ ಇವತ್ತು ಕಳ್ಳತನದ ಅಪವಾದ ಬರ್ತಕ್ಕಂಥ ಸಂಭವ ಇದೆ. ಸ್ವಲ್ಪ ಆ ವ್ಯವಹಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಇವತ್ತು ನಿಮ್ಗೆ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಶತ್ರುಗಳು ಹೆಚ್ಚಾಗ್ತಕ್ಕಂಥ ಭಯ ನಿಮ್ಮನ್ನು ಇವತ್ತು ಕಾಡುತ್ತೆ. ಇವತ್ತು ರೋಗ ಭಯನೂ ಸಹ ನಿಮ್ಗೆ ಇರೋದ್ರಿಂದ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಅಪಘಾತ ಭಯ ಸಹ ಇರೋದ್ರಿಂದ ನೀವು ವಾಹನ ಓಡಿಸ್ಬೇಕಾದ್ರೆ, ರಸ್ತೆ ದಾಟಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 5. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ನಿಮ್ಗೆ ಎಲ್ಲಾ ರೀತಿ ಜಯ, ಎಲ್ಲಾ ರೀತಿ ನಿಮ್ಗೆ ಶುಭ ಕಾರ್ಯ ಆಗತ್ತೆ. ಬರ್ಬೇಕಾದಂತ ಹಣ ಸಹ ಇವತ್ತು ನಿಮ್ಮ ಬಂದು ಕೈ ಸೇರುತ್ತೆ. ಇವತ್ತು ವಿದ್ಯಾರ್ಥಿಗಳು ಸಹ ವಿದ್ಯಾಭ್ಯಾಸದಲ್ಲಿ ಅಧಿಕ ಯಶಸ್ಸು ಸಿಗುತ್ತೆ. ಇವತ್ತು ವ್ಯಾಪಾರಿಗಳಿಗೂ ಸಹ ಅತ್ಯಂತ ಅಧಿಕ ವ್ಯಾಪಾರ ಆಗುತ್ತೆ. ಇವತ್ತು ಯಾರಾದ್ರೂ ವಿಶೇಷವಾಗಿ ಶುಭ ಸಮಾರಂಭದ ಬಗ್ಗೆ, ಶುಭ ಕಾರ್ಯಗಳ ಬಗ್ಗೆ ಮಾತುಕತೆ ಮಾಡಬೇಕು ಅಂತಿದ್ರೆ ಇವತ್ತು ಮಾತಾಡ್ಲಿಕ್ಕೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 1, ಅಶುಭ ಸಂಖ್ಯೆ ಬಂದು 8. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಯಾಧಿಪತಿ ಬಂದು ದಶಮದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಮಾಡತಕ್ಕಂಥ ಕೆಲಸ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಹೊಸ ಮನೆ ಖರೀದಿ ಮಾಡತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಕೆಲಸ ಕಾರ್ಯದಲ್ಲಿ ಮೂರನೇ ವ್ಯಕ್ತಿಗಳಿಂದ ನಿಮಗೆ ಸಮಸ್ಯೆ ಆಗ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಯಾರಾದ್ರೂ ಹೊಸ ವಾಹನ ಖರೀದಿ ಮಾಡ್ಬೇಕು ಅಂತಂದ್ರೆ ಇವತ್ತು ಅದಕ್ಕೆ ಅಶುಭ ಆಗುತ್ತೆ. ಇವತ್ತು ಶೀತ ಬಾಧೆ ಮತ್ತೆ ತಲೆನೋವಿನ ಸಮಸ್ಯೆ ನಿಮ್ಮನ್ನ ಕಾಡೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 7. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ವಿಶೇಷವಾಗಿ ದೂರ ಪ್ರಯಾಣದಿಂದ ಕೆಲಸ ಕಾರ್ಯದಲ್ಲಿ ಯಶಸ್ಸು ಅಂತ ಇದೆ. ಯಾರಾದ್ರೂ ದೂರ ಪ್ರಯಾಣ ಹೋಗಿ ಕೆಲಸ ಕಾರ್ಯ ಮಾಡ್ತದೆ ಅಂದ್ರೆ ಇವತ್ತು ಕೆಲಸದಲ್ಲಿ ಅಧಿಕವಾದಂತಹ ಲಾಭ ಸಿಗುತ್ತೆ. ಇವತ್ತು ತಂದೆ ಕಡೆಯಿಂದ ಆಸ್ತಿ ನಿಮ್ ಕೈ ಸೇರ್ತಕ್ಕಂತ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಕೆಲಸ ಕಾರ್ಯದಲ್ಲಿ ನಿಮ್ಗೆ ಯಶಸ್ಸು ಸಿಗ್ತಕ್ಕಂತ ಶುಭ ದಿನ ಆಗಿದೆ. ಇವತ್ತು ಮನೆಯಲ್ಲಿ ಶುಭ ಕಾರ್ಯಗಳು ನಿಶ್ಚಯ ಆಗ್ತಕ್ಕಂತ ದಿನ ಆಗಿದೆ. ಇವತ್ತು ಅಜೀರ್ಣ ಸಮಸ್ಯೆ ನಿಮ್ಮನ್ನ ಕಾಡಬಹುದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 4. ತುಲಾರಾಶಿ. ತುಲಾರಾಶಿ ಇವತ್ತು ದಶಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ನೀವು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಅನಗತ್ಯ ಕಿರಿಕಿರಿ, ಅನಗತ್ಯ ಗೊಂದಲ ನಿಮ್ಮನ್ನ ಇವತ್ತು ಕಾಡೋದ್ರಿಂದ ಸ್ವಲ್ಪ ಕೆಲಸ ಮಾಡೋ ಜಾಗದಲ್ಲಿ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಹಣಕಾಸಿನ ವ್ಯವಹಾರದಲ್ಲಿ ಮೋಸ ಅಂತ ಬಂದಿರೋದ್ರಿಂದ ಯಾರಿಗಾದ್ರೂ ಹಣ ಕೊಡ್ಬೇಕಾದ್ರೆ ತಗೊಂಡ್ಬರ್ಬೇಕಾದ್ರೆ ನೀಟಾಗಿ ಎಣಿಸ್ಕೊಂಡು ತಗೊಂಬರೋದು, ನೀಟಾಗಿ ವ್ಯವಹಾರ ಮಾಡ್ತಕ್ಕಂಥದ್ದು ಇವತ್ತು ಅತ್ಯಂತ ಲಾಭದಾಯಕ ಆಗಿರುತ್ತೆ. ಇವತ್ತು ಸಾಲಗಾರರ ಕಾಟದಿಂದ ನಿಮಗೆ ಅಶಾಂತಿ ಅಂತ ಇರೋದ್ರಿಂದ ಸ್ವಲ್ಪ ಸಾಲಗಾರರ ಕಾಟದಿಂದ ನಿಮಗೆ ತೊಂದರೆ ಆಗುತ್ತೆ. ಇವತ್ತು ಸ್ವಲ್ಪ ಎದೆ ಹುರಿ, ಎದೆ ನೋವಿನ ಸಮಸ್ಯೆ ನಿಮ್ಮನ್ನ ಕಾಡಬಹುದು, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇವತ್ತು ಕೃಷಿ ಕ್ಷೇತ್ರದಲ್ಲಿ ಅಂದ್ರೆ ಹಣ್ಣು ತರಕಾರಿ ಬೆಳ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 1. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿದ್ರಿಂದ ಕೋರ್ಟ್ ಕಚೇರಿಗೆ ಸಂಬಂಧಪಟ್ಟಂತ ಕೆಲಸ ಕಾರ್ಯದಲ್ಲಿ ನಿಮಗೆ ಮೇಲುಗೈ ಆಗುತ್ತೆ. ಅಂದ್ರೆ ಕೋರ್ಟ್ ಕಚೇರಿ ವಿಷಯದಲ್ಲಿ ನಿಮ್ಗೆ ಜಯ ಸಿಗುತ್ತೆ. ಇವತ್ತು ಸಂಗಾತಿಯೊಂದಿಗೆ ಪ್ರವಾಸಕ್ಕೆ ಹೋಗ್ತಕ್ಕಂತ ಲಾಭದ ದಿನ ಆಗಿದೆ. ಇವತ್ತು ಸ್ನೇಹಿತರಿಂದ ನಿಮ್ಮ ಕೆಲಸ ಕಾರ್ಯಕ್ಕೆ ಸಹಕಾರ ಸಿಗುತ್ತೆ. ಇವತ್ತು ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇದ್ದಂಥವ್ರಿಗೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಇವತ್ತು ಯಾರೆಲ್ಲ ವ್ಯಾಪಾರ ವ್ಯವಹಾರ ಮಾಡ್ತಿರಲ್ಲ ಅಂತವ್ರಿಗೆ ಅಧಿಕವಾದಂತಹ ಲಾಭ ಸಿಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 4. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು 6ನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಇವತ್ತು ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇದೆ ಅಂತವ್ರಿಗೆ ಆರೋಗ್ಯ ಇನ್ನೂ ಹದಗೆಡ ಅಂತ ಸಂಭವದಿಂದ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ಮನೆಯಲ್ಲಿ ಅಶಾಂತಿಯಿಂದ ಕೂಡಿರ್ತಕ್ಕಂಥ ವಾತಾವರಣ ಇರುತ್ತೆ. ಇವತ್ತು ನೀವು ಸ್ತ್ರೀಯರೊಡನೆ ವ್ಯವಹರಿಸ್ಬೇಕಾದ್ರೆ, ಸ್ತ್ರೀಯರೊಡನೆ ಮಾತಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸಬೇಕು. ಇವತ್ತು ಸ್ತ್ರೀಯರೊಡನೆ ಕಲಹ ಅನ್ನೋ ವಿಚಾರ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸಿ. ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗ್ತಕ್ಕಂಥ ಸಂಭವದಿಂದ ಸ್ವಲ್ಪ ವ್ಯಾಪಾರ ವ್ಯವಹಾರದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 8.
ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಬಂದು ಪಂಚಮದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಗುರು ಹಿರಿಯರ ಭೇಟಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಯಾರಾದ್ರೂ ಗುರು ಹಿರಿಯರನ್ನ ಭೇಟಿಯಾಗಿ ಸುಮಾರು ದಿವಸ ಆಗಿದೆ ಅಂತವ್ರು ಇವತ್ತು ನಿಮಗೆ ಸಿಕ್ಕಿ ಗುರು ಹಿರಿಯರನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಆಗುತ್ತೆ. ಇವತ್ತು ಮನೆಯಲ್ಲಿ ಮದುವೆ ಇನ್ನಿತರೆ ಶುಭ ಕಾರ್ಯಗಳು ನಿಶ್ಚಯ ಆಗ್ತಕ್ಕಂಥ ಒಂದು ಶುಭ ದಿನ ಆಗಿದೆ. ಇವತ್ತು ಭೂಮಿ ವಿಚಾರದಲ್ಲಿ ಯಾರಾದ್ರೂ ಇನ್ನು ಭೂಮಿ ನಿಮಗೆ ಪಾಲು ಸಿಕ್ಕಿಲ್ಲ, ಇನ್ನು ಭೂಮಿ ನಮ್ಮ ಕೈ ಸೇರಿಲ್ಲ, ಭೂಮಿ ಡಾಕ್ಯುಮೆಂಟ್ಸ್ ನಮ್ಮ ಹೆಸರಿಗೆ ಬಂದಿಲ್ಲ ಅಂತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಸಾಲ ಬಾಧೆಯಿಂದ ಸ್ವಲ್ಪ ಮಾನಸಿಕ ಅಶಾಂತಿ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ವಿದ್ಯಾರ್ಥಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 1. ಕುಂಭರಾಶಿ. ಕುಂಭರಾಶಿ ಇವತ್ತು ಷಷ್ಠಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಅಂದ್ರೆ ಸೋಮಾರಿತನದಿಂದ ಇವತ್ತು ಕೆಲಸ ಮಾಡೋದಾಯ್ತು ಬಿಡು ಅಂತ ಸೋಮಾರಿತನದಿಂದ ಸ್ವಲ್ಪ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಇವತ್ತು ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗೋದ್ರಿಂದ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ಶತ್ರುಗಳ ಮೇಲುಗೈ ಆಗೋದ್ರಿಂದ ಶತ್ರುಗಳನ್ನ ನೀವು ಆದಷ್ಟು ಬೆಳೆಸಲಿಕ್ಕೆ ಪ್ರಯತ್ನ ಪಡಬಾರದು. ಇವತ್ತು ಮನೆಯಲ್ಲಿ ಅಶಾಂತಿ ವಾತಾವರಣ ಇರೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ಗಲಭೆಗಳನ್ನ, ಕಲಹಗಳನ್ನ ನೀವು ಮಾಡಬಾರದು. ಇವತ್ತು ಮಾನಸಿಕ ಅಶಾಂತಿ ಇರೋದ್ರಿಂದ ಇವತ್ತು ಆದಷ್ಟು ಸ್ನೇಹಿತರೊಡನೆ ಹಣದ ವಿಚಾರವನ್ನ ಯಾರು ಸಹ ಮಾಡಬಾರದು. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 1. ಮೀನರಾಶಿ. ಮೀನರಾಶಿಗೆ ಇವತ್ತು ಪಂಚಮಾಧಿಪತಿ ಒಂದು ತೃತೀಯ ಸ್ಥಾನದಲ್ಲಿ ಸ್ಥಿತನ ಆಗೋದ್ರಿಂದ ಇವತ್ತು ಕೆಲಸ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ. ಯಾರಿಗಾದ್ರೂ ಎರಡನೇ ಮಗು ಬೇಕು, ನಮ್ಗೆ ಎರಡನೇ ಮಗು ಆಗ್ತಾ ಇಲ್ಲ ಅಂತ ಅಂದ್ಕೊಂಡವ್ರಿಗೆ ಇವತ್ತು ಎರಡನೇ ಮಗು ಆಗ್ತಕ್ಕಂಥ, ಗರ್ಭಧಾರಣೆ ಆಗ್ತಕ್ಕಂಥ ಇವತ್ತು ಲಾಭದ ದಿನ ಆಗಿದೆ. ಇವತ್ತು ರೈತರಿಗೆ ಅತ್ಯಂತ ಯಶಸ್ವಿಯಾಗಿ ಹಣಕಾಸಿನ ವ್ಯವಹಾರ ಮಾಡ್ತಕ್ಕಂಥ ಲಾಭದ ದಿನ ಆಗಿದೆ. ಇವತ್ತು ಕೆಲಸ ಜಾಗದಲ್ಲಿ ಸ್ವಲ್ಪ ಕಿರಿಕಿರಿ ಇರೋದ್ರಿಂದ ಸ್ವಲ್ಪ ಕೆಲಸ ಜಾಗದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ಮಕ್ಕಳೊಂದಿಗೆ ಪ್ರವಾಸ ಹೋಗ್ತಕ್ಕಂಥ ಯೋಗ ಸಹ ಇವತ್ತು ನಿಮ್ದಾಗುತ್ತೆ. ಇವತ್ತು ಜಾಂಡೀಸ್ ಕಾಯಿಲೆ ಇರ್ತಕ್ಕಂಥ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 7. ಯಾರಿಗೆ ಮಲಗದಂತ ಸಂದರ್ಭದಲ್ಲಿ ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇದೆ, ಭಯ ಆಗ್ತಾ ಇದೆ ಅಂತಕ್ಕಂಥವ್ರು 108 ದರ್ಬೆಗಳನ್ನ ನಿಮ್ಮ ಹಾಸಿಗೆ ಕೆಳಗಡೆ ದಿಂಬ್ ಕೆಳಗಡೆ ಇಟ್ಕೊಂಡು ಮಲಗ್ಬಿಟ್ಟು ಬೆಳಿಗ್ಗೆ ಎದ್ದ ನಂತರ ಅದನ್ನ ನಿಮಗೆ ನಿವಾಳಿಸಿ ಮನೆಯ ಆಚೆ ಭಾಗದಲ್ಲಿ ಅದನ್ನ ಸುಟ್ಟಾಕೋದ್ರಿಂದ ಕೆಟ್ಟ ಕನಸು ಬೀಳೋದು, ಭಯ ಆಗ್ತಕ್ಕಂಥದ್ದು ನಿವಾರಣೆ ಆಗುತ್ತೆ. ಅದ್ರ ಜೊತೆ ನೀರಿಗೆ ಸ್ವಲ್ಪ ಅರಿಶಿಣ ಮತ್ತು ಸುಣ್ಣವನ್ನ ಮಿಶ್ರಣವನ್ನ ಮಾಡಿ ನಿಮಗೆ ನೀವುಳಿಸಿ ಮತ್ತೆ ಮನೆಗೆ ನೀವುಳಿಸಿ ಅದನ್ನ ಮನೆ ಸುತ್ತ ಹಾಕೋದ್ರಿಂದ ಸಹ ಎಲ್ಲ ರೀತಿ ದುಷ್ಟಶಕ್ತಿಗಳು, ದುಷ್ಟ ಕನಸಲ್ಲಿ ಬೀಳ್ತಕ್ಕಂಥದ್ದು ನಿವಾರಣೆ ಆಗತ್ತೆ. ನಮಸ್ಕಾರ.